ಮಠದ ಮಹಾಸ್ವಾಮೀಜಿಗಳಲ್ಲಿ, ತಳಕಿಹಳ್ಳಿ ಸಂಸ್ಥಾನ ಮಠದ ಮಹಾಸ್ವಾಮೀಜಿಗಳಲ್ಲಿ, ಈ ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಗೌರವಾನ್ವಿತ ಅತಿಥಿಗಳಲ್ಲಿ ಹಾಗೂ ಯಡ್ರಾಮಿ ತಾಲೂಕಿನ ಎಲ್ಲ ಹಳ್ಳಿಗಳಿಂದ ಈ ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಮಸೀದಿಯ ಅಧ್ಯಕ್ಷರಲ್ಲಿ ಹಾಗೂ ಈ ಕಾರ್ಯಕ್ರಮದಲ್ಲಿ ಸೇರಿರುವಂತಹ ಆದರಣೀಯ ಹಿರಿಯರಲ್ಲಿ, ಸಹೋದರರಲ್ಲಿ, ತಾಯಂದಿರಲ್ಲಿ, ಸಹೋದರಿಯರಲ್ಲಿ ನನ್ನ ಆತ್ಮೀಯವಾದಂತಹ ಸಲಾಮನ್ನು ಅರ್ಪಿಸುತ್ತೇನೆ. ಬಹಳ ಪ್ರಯತ್ನ ಪಟ್ಟು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನ ಮತ್ತು ಸಂದೇಶ ಎಂಬ ಈ ಸಮಾರಂಭವನ್ನು ಭಾವೈಕ್ಯತೆಯ ಸಮಾರಂಭವನ್ನಾಗಿ ಮಾಡಲಿಕ್ಕೆ ಯಡ್ರಾಮಿಯ ಮುಸ್ಲಿಂ ಬಾಂಧವರು ಬಹಳಷ್ಟು ಪ್ರಯತ್ನ ಮಾಡಿದರು. ಆದರೆ ಈ ಯಾವ ಪ್ರಯತ್ನವೂ ಕೂಡ ವ್ಯರ್ಥವಾಗುವುದಿಲ್ಲ ಅಂತ ನಾನು ಪ್ರಥಮವಾಗಿ ತಮ್ಮಲ್ಲಿ ಹೇಳಲಿಕ್ಕೆ ಬಯಸುತ್ತೇನೆ.
थोड़ा घर में बड़े हुए दिखाते हैं।
ಆದರೆ ಎಲ್ಲ ಜನ ಬಹಳ ಆಸಕ್ತಿಯಿಂದ, ಬಹಳ ಕುತೂಹಲದಿಂದ ಆಗಮಿಸಿದ್ದರು. ಇಷ್ಟೇ ವ್ಯತ್ಯಾಸ, ಮಳೆ ಬರ್ತಾ ಇದೆ, ಜಡಿ ಮಳೆ, ಕುಳಿತುಕೊಳ್ಳಲಿಕ್ಕೆ ಕುರ್ಚಿಯ ಮೇಲೆ ಸಾಧ್ಯವಾಗ್ತಾ ಇಲ್ಲ. ತಾವೆಲ್ಲ ಅಲ್ಲಲ್ಲಿ ನಿಂತಿದ್ದೀರಿ. ದಯವಿಟ್ಟು ಯಾರು ಮಧ್ಯದಲ್ಲಿ ಮಾತನಾಡಬಾರದು. ಈ ಕಾರ್ಯಕ್ರಮ ದೀರ್ಘಗೊಳಿಸುವಂತಹ ಪ್ರಶ್ನೆ ಬರುವುದಿಲ್ಲ. ಕೇವಲ ಒಂದೆರಡು ವಿಚಾರಗಳನ್ನು ತಮ್ಮ ಮುಂದಿಡ್ತೇನೆ. ಆನಂತರ ಶ್ರೀಗಳು ಕೂಡ ತಮ್ಮ ಆಶೀರ್ವಚನ ಮಂಡಿಸಲಿಕ್ಕಿದ್ದಾರೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಒಬ್ಬ ವ್ಯಕ್ತಿ ಬಂದು ಕೇಳುತ್ತಾನೆ, ಅಲ್ಲಾಹನ ಪ್ರವಾದಿಗಳೇ, ಮನುಷ್ಯರಲ್ಲಿ ಯಾರು ಶ್ರೇಷ್ಠ ಅಂತ. ಆಗ ಪ್ರವಾದಿಗಳು ದಿನಕ್ಕೆ ಐದು ಹೊತ್ತು ನಮಾಜ್ ಮಾಡುವವನು ಶ್ರೇಷ್ಠ ಅಂತ ಹೇಳಬಹುದಿತ್ತು.
ರಂಜಾನ್ ತಿಂಗಳಲ್ಲಿ ನಿರಂತರ ಉಪವಾಸ ಆಚರಿಸುವವನು ಶ್ರೇಷ್ಠ ಅಂತ ಹೇಳಬಹುದಿತ್ತು. ಹಜ್ ಯಾತ್ರೆ ಮಾಡಿ ಬಂದವನು ಶ್ರೇಷ್ಠ ಅಂತ ಹೇಳಬಹುದಿತ್ತು. ಮಸೀದಿ ಕಟ್ಟಿಸಿದವನು ಶ್ರೇಷ್ಠ ಅಂತ ಹೇಳಬಹುದಿತ್ತು. ಇವೆಲ್ಲ ಶ್ರೇಷ್ಠ ಕರ್ಮಗಳೇ. ಆದರೆ ಪ್ರವಾದಿಗಳು ಇವುಗಳನ್ನು ಪ್ರಸ್ತಾಪಿಸಬಹುದಿತ್ತು. ಆದರೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ನಿನ್ನ ನಾಲಿಗೆಯಿಂದ ಮತ್ತು ನಿನ್ನ ಕೈಯಿಂದ ಇನ್ನೊಬ್ಬನಿಗೆ ನೋವುಂಟಾಗದಂತೆ ನೀನು ಬದುಕಿದರೆ ನಿನಗಿಂತ ಶ್ರೇಷ್ಠ ಬೇರೆ ಯಾರೂ ಇಲ್ಲ ಅಂತ ಹೇಳಿದರ ಪ್ರವಾದಿಗಳು. ಇದು ಶ್ರೇಷ್ಠತೆಯ ಮಾನದಂಡ. ಇದು ಯಾರನ್ನೂ ನಾವು ಜಾತಿಯ ಆಧಾರದಲ್ಲಿ ಅಳೆಯಬಾರದು, ಧರ್ಮದ ಆಧಾರದಲ್ಲಿ, ಮೈಬಣ್ಣದ ಆಧಾರದಲ್ಲಿ, ವರ್ಗ ಕುಲ ಗೋತ್ರಗಳ ಆಧಾರದಲ್ಲಿ ಅಳೆಯಬಾರದು. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಕುಲ್ಲುಕುಂ ಮಿನ್ ಆದಂ ವ ಆದಮ ಮಿನ್ ತುರಾಬ. ಮನುಷ್ಯರೇ, ನೀವೆಲ್ಲ ಮೂಲತಃ ಒಂದೇ ತಂದೆ ತಾಯಿಯ ಮಕ್ಕಳು. ಆ ಮೂಲತಃ ಒಂದೇ ತಂದೆ ತಾಯಿಗಳಾದರೂ ಮಣ್ಣಿನಿಂದ ಸೃಷ್ಟಿಸಲ್ಪಟ್ಟವರು. ಮಣ್ಣಿನ ಕಣಗಳಲ್ಲಿ ಯಾವ ರೀತಿ ವ್ಯತ್ಯಾಸ ಮಾಡಲಿಕ್ಕೆ ಸಾಧ್ಯವಿಲ್ಲವೋ ಅದೇ ರೀತಿ ಮನುಷ್ಯರ ಮಧ್ಯೆಯೂ ಕೂಡ ವ್ಯತ್ಯಾಸ ಮಾಡಲಿಕ್ಕೆ ಸಾಧ್ಯವಿಲ್ಲ. ಇಂತಹ ಒಂದು ಸಹೋದರತೆಯ ಭಾವೈಕ್ಯತೆಯ ನೀವೆಲ್ಲ ಒಬ್ಬ ದೇವನ ಸೃಷ್ಟಿಗಳು. ಧರ್ಮಕ್ಕೆ ಬಹಳ ವಿಶಾಲವಾದಂತಹ ಅರ್ಥಪೂರ್ಣವಾದಂತಹ ವ್ಯಾಖ್ಯಾನವನ್ನು ಕೊಟ್ಟರು. ಹನ್ನೆರಡನೆಯ ಶತಮಾನದಲ್ಲಿ ಬಸವಣ್ಣನವರು ಕೂಡ ಮನುಷ್ಯನಿಗೆ ನ್ಯಾಯವನ್ನು ಕಲ್ಪಿಸಿಕೊಟ್ಟರು. ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವನಮ್ಮವ ಇವನಮ್ಮವ ಇವನಮ್ಮವನೆಂದೆನಿಸಯ್ಯ, ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತ ಹೇಳಿದ್ದು ಇದು ಮಾನವೀಯತೆಯ ಪ್ರತೀಕ. ಇದು ಎಲ್ಲರೂ ನಮ್ಮವರು ಎನ್ನುವಂತಹ ಭಾವದೊಂದಿಗೆ ಭಾರತದಲ್ಲಿ ಬದುಕಿದ ನಾವು ಆ ಭಾವೈಕ್ಯತೆಗೆ ಬೆಂಕಿ ಹಚ್ಚುವಂತಹ ಕೆಲಸ.